ಹ್ಮ್
ನಿಮಗೆ ಆಸಕ್ತಿ ಇತ್ತು ರೀ, ಅವನಿಗೂ ಸ್ವಲ್ಪ ಆಸಕ್ತಿ ಐತೆ.
ಹಾ. ಹಾ.
ಮುಂದಾದ್ರೂ ಅವನೇ ಮಾಡ್ಕೊಂಡು ಹೋಗೋದು, ನಮ್ಮ ಕೈಲಾದಷ್ಟು ನಾವು ಮಾಡೋವನು.
ಹಾ. ಒಳ್ಳೇದು. ಆತ್, ಒಳ್ಳೇದು.
ಮುಂದೆ ಅವರಿಗೆ ಬಿಡು, ಅವನಿಗೂ ನಾಲೆಜ್ ಬರ್ತದೆ.
ಹೌದು.
ಅವನು ಮುಂದಾದ್ರೂ ಇದನ್ನೇ ಮಾಡ್ಕೊಂಡು ಹೋಗೋವನು.
ಆಗ್ಲಿ, ಸಂತೋಷ.
ಹ್ಮ್
ಯಾಕಂದ್ರೆ ಮುಂದೆ ಬಾಸ್ ಆಗೋನೇ ಅವನು.
ಹ್ಮ್
ಕರೆಕ್ಟ್.
ಏನಿಲ್ರಿ ಅವ ಬೇರೆ ಬೇರೆ ವ್ಯಾಪಾರ ಹಚ್ಚಿ ಕೊಡ್ತೀನಿ ಅಂತ ಹೇಳಿದೀನಿ, ಒಲ್ಲೆ ಅಂತಂದು. ನನಗೆ ಭೂಮಿ ಬೇಕು.
ಹ್ಮ್ ಹ್ಮ್
ನಾನೇನಂದೆ, ಅದ್ರದ್ದು ಏನು ಗೊತ್ತಿಲ್ಲ, ಜೀರೋ.
ಹ್ಮ್ ಹ್ಮ್
ಹೆಂಗಪ್ಪ ಅಂತಂದೆ, ಮಾಡಮಂತಂದ್ರು.
ಹ್ಮ್
ಅದೇ ಧೈರ್ಯದಿಂದ ಮಾಡ್ಕೊಂತ ಹೊಂಟೀನಿ.
ಹ್ಮ್
ಫಸ್ಟ್ ಹೇಳಿದ್ದೆ ಅವನು ಹೊಲದ್ದು.
ಹ್ಮ್.
ಈಗ ಅವನು ಬರ್ತಾನೆ, ನಾ ಇಬ್ಬರು ಕೂಡಿ ಮಾಡ್ಕೊಂಡು ಹೊಂಟೀವಿ.
ಇಬ್ರು ತಂದಿ ಮಗ ಮಾಡಾಕತ್ತೀರಿ ಈಗ.
ಹಾಂ, ತಂದೆ ಮಗ ಮಾಡೋದು.
ಏನ್ ಓದ್ಯಾರ್ರಿ ಅವ್ರು?
ಅವರು ಸೆಕೆಂಡ್ PUC ಓದೇನ್ರಿ, ಸೆಕೆಂಡ್ PUC.
ನಿಮ್ ಏನ್ ಓದ್ಯಾರ್ರಿ ಅವರು? Second PUC ಓದ್ಯಾರ.
ಹೌದ್ರಿ.
ಅವ್ರಿಗೀಗ ರೈತರು ಮಾಡಕ್ ಹೊರಟಿರಿ.
ಹಾಂ, ರೈತರು ಮಾಡ್ಬಿಟ್ರಿ,
ಎಲ್ಲಾರು ಇಂಜಿನಿಯರ್ ಮಾಡಕ್ ಹೊರಟ್ರ, ನೀವು ನಿಮ್ಮ ಮಗನ ರೈತರು ಮಾಡಕತ್ತೀರಿ.
ರೈತರು ಮಾಡೋದು.
ಜಗತ್ತಿಗೆ ಅನ್ನ ಹಾಕೋ ಕೆಲಸ ಇದು.
ಜಗತ್ತಿಗೂ ಅನ್ನ ಹಾಕೋ ಕೆಲಸ ರೀ.
ಹ್ಮ್
ನಮ್ಮ ದೇಶನ ಆರ್ಮಿ ಏನು ಕಾಯ್ತಾರಲ್ಲ, ಅವ್ರಿಗೂ ಅನ್ನ ಹಾಕೋದೇ ಕೆಲಸ.
ಹ್ಮ್
ಮೊದಲು ಅವ್ರದ್ದು ವಿಚಾರ ಮಾಡ್ತೀನಿ ನಾನು.
ವಾ ವಾ.
142 ಕೋಟಿ ಜನಸಂಖ್ಯೆದಾಗ ಮೊದಲು ನಮ್ಮ ದೇಶನಲ್ಲ, ನಮ್ಗ ಕಾಯ್ತಾರ ಅವರು.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಇವತ್ತಿನ ದಿವಸ ರೈತರು ಮಕ್ಕಳಿಗೆ ಕನ್ಯೆ ಸಿಗೋಲ್ಲು ಅಂತದ್ರಾಗ ನೀವು ನಿಮ್ ಮಗನ್ ರೈತರು ಮಾಡಿದ್ರೆ ನಾಳೆ ಕನ್ಯೆ ಕೊಡೋರು ಯಾರು?
ಕನ್ಯೆ ಕೊಡ್ತಾರ್ರಿ,
ನೌಕರಿ ಇದ್ದರಿಗೆ ಕೊಡ್ತಂತಾರಲ್ಲ, ಮತ್ ನಿನ್ ಮಗ ಕನ್ಯೆ ಬೇಕಲ್ಲಪ್ಪ.
ಒಳ್ಳೆಲ್ಲ ನೌಕರಿ ಹೋಗ್ಬೋದು. ಇದು ಒಮ್ಮೆ ನಂದು ಲಿಂಬೆಹಣ್ಣು ಚಾಲು ಆತಂದ್ರೆ 40 ವರ್ಷದ ಒಂಥರ ATM card ಇದ್ದಂಗ ನನಗ.
ಹ್ಮ್. ರೊಕ್ಕ
ರೊಕ್ಕದ ಗಿಡ ಹಚ್ಚೀನಿ ನಾನು. ಈಗ ನನಗೆ ಬ್ಯಾಡ ಆಯ್ತು, ಇವತ್ತು ರೊಕ್ಕ ಬ್ಯಾಡ.
ಇದ ಧೈರ್ಯ. ಹ್ಮ್
ಆ ಲಿಂಬೆಹಣ್ಣು ಗಿಡದಾಗಿರ್ತಾವ, ಯಾವುದು ಪ್ಯಾರ್ಲನು ಆಮೇಲೆ ಶುಗರ್ ಕೇನು ಇಂಥವು ಯಾವ ಹಚ್ಚಿಲ್ಲ ನಾನು.
ಹ್ಮ್.
ಅಂದ್ರೆ ಅವು ಟೈಮ್ ಆದ್ಕೊಳ್ಳೆ ಹೋಗ್ಬಿಡ್ತಾವ, ಇದು ಹೋಗಂಗಿಲ್ಲ.
ಹ್ಮ್.
ನನಗೆ ಇವತ್ತು ರೊಕ್ಕ ಬೇಕಾ, ನಾನು ಒಂದ್ 2-3 ಚೀಲ ಹರ್ಕೊಂಡು ಬಂದು ರೊಕ್ಕ ಮಾಡ್ಕೊಂಡು ನಂಬಿಕೆ 100% ನಂಬಿಕೆ ನಂದು.
ನಂಬಿಕೆ. <laughs> ನೋಡ್ರಿ ಸರ, ಅಲ್ಲ ಇವತ್ತಿನ ದಿವಸ ಎಲ್ಲೇ ಹೋದ್ರ ಸರ್ ಹಳ್ಳಿ ಒಳಗ, ಸರ್ ನನ್ ಮನೆ ಮಗ ಕನ್ಯೆ ಇದ್ರು ನೋಡ್ರಿ ಅಂತಾರ, ಕನ್ಯೆನೇ ಸಿಗೋಲ್ಲ ಅಂತ. ಅಂತದ್ರೊಳಗ ಮತ್ತೆ ನೀವು ಎಷ್ಟು
ಎದಕ್ಕೆ ಕೊಡೋದಿಲ್ರಿ? ಬಂದು ಇದು ನೋಡಿದ್ರೆ ರೊಕ್ಕದ ಗಿಡ ನೋಡಿದ್ರೆ ಅಂದ್ರೆ ಅವ್ರೆ ನಾನ್ ಕೊಡ್ತೀನಿ ನೀನ್ ಕೊಡ್ತೀನಿ ಅಂತಾರೆ.
ಅವೇ ಕೊಡ್ತಾರ. ಸಾಕಷ್ಟು ನಮ್ಮ ರೈತರ ಮಕ್ಕಳಿಗೆ ಇವತ್ತ ಕನ್ಯೆ ಬೇಕಾಗೈತ್ರಿ. ಎಷ್ಟೋ ಜನ ಓದ್ದವ್ರೆಲ್ಲ ಇವತ್ತಿನ ದಿವಸ ತಮ್ಮ ಮರಳಿ ತಮ್ಮ ಗ್ರಾಮಕ್ಕೆ ಬರಕತ್ತಾರ, ದುಡಿಯಾಕತ್ತಾರ. ಎದಕ್ಕಂದ್ರ ಇದ್ರೊಳಗ ನೆಮ್ಮದಿ ಐತಿ ನೋಡ್ರಿ. ಈಗ ಹೇಳಿದ್ರಿ ನೀವು ಸುಗರ ಹೋತಂದ್ರಿ.
ನೆಮ್ಮದಿ ಐತಿ. ಹೌದ್ರಿ.
ಮತ್ತೆ ಈ ಕಷ್ಟ ಹೋಗಿ ನೆಮ್ಮದಿ ಬರ್ಲಿಕ್ಕೆ ಸಾಧ್ಯ ಐತಲ್ಲ ಇದ್ರಾಗ,
ಇನ್ನ
ಆರೋಗ್ಯನೂ ಸಿಗುತ್ತೆ ಇದ್ರಾಗ.
ಆರೋಗ್ಯನೂ ಸಿಗ್ತೈತಿ.
ಬಿಸಿನೆಸ್ ಮಾಡಿದ್ರೆ ಟೆನ್ಷನ್ ಬಹಳ, ಇದ್ರಾಗ ಜೀರೋ ಟೆನ್ಷನ್.
ಹಾ ಹ್ಮ್
ಕರೆಂಟ್ ಹೋದ್ರ ನಮ್ಮ ಕೆಲ್ಸಕ್ಕೆ ಏನಾದ್ರೆ ಕರೆಂಟ್ ಹೋದ್ರೆ ಕೆಲಸ ಸ್ಟಾಪ್.
ಹ್ಮ್.
ಇದು ಹಂಗಿಲ್ಲಲ್ರಿ, 7 ತಾಸು ಕರೆಂಟ್ ಕೊಡ್ತಾರ, ನಮ್ಗೆ ಏನ್ ಮಾಡೋದು ಮಾಡ್ಕೊಂಡ್ ಬಿಡ್ತೀವಿ, ನಿರಂತರ ಇದು.
ನಿರಂತರ ಕೆಲಸದೊಳಗ. ಬಾ ಬಾ ಬಾ. ಅಲ್ಲ, ನಿಮ್ಮಿಂದ ನಾವು ನೋಡಿ ಕಲಿಯೋದೇನಪ್ಪ ಅಂತಂದ್ರ, ಈಗ ಬದುಕು ಎಷ್ಟ ಕಷ್ಟ ಐತೆ ಅಂತದ್ರೊಳಗ ನೀವು ಮತ್ ಒಳ್ಳೆ ರೈತರ ಕೆಲಸ ಮಾಡ್ತೇನೆ. ಅಲ್ಲ, ಈಗ ಅನ್ನ ಇಲ್ಲ ಅಂದ್ರೆ ರೈತರ ಅನ್ನ ಹಾಕೋದು, ಅನ್ನ ಇಲ್ಲ ಅಂದ್ರೆ ಯಾರು ಇದಾಗ್ತಾರ?
ಹೌದ್ರಿ.
ಈಗ ಇಂಜಿನಿಯರ್ ಅದಾನಂದ್ರ ಆತ ಏನೋ ಮಷಿನ್ ತಯಾರು ಮಾಡ್ತಾನ ಅಂದ್ರೆ ಅದನ್ನ ತಯಾರು ಮಾಡ್ತೇನ, ಕಟ್ಟಿಗೆ ಅವು ನಟ್ಟು ಬೋಲ್ಟ್ ತಿನ್ನಕ್ ಬರಲ್ಲ.
ಹೊಟ್ಟೆ ತುಂಬಂಗಿಲ್ರಿ ಸರ್ ಅದು. ಹೊಟ್ಟೆ ತುಂಬಿಸೋರೆ ರೈತ.
ನಾ ಹೇಳ್ದಿನಲ್ರಿ ಆಗ್ಲೇ, ಮೊದಲು ನಾವು ಆರ್ಮಿದ ವಿಚಾರ ಮಾಡ್ತೀನಿ, ನಮ್ಗೆ ಕಾಯ್ತಾರ ಅವರು ಇಡೀ ದೇಶನ.
ನೆಕ್ಸ್ಟ್ ರೈತ.
ಅವ್ರಿಗೆ ನಾನು ಸಲ್ಯೂಟ್ ಮಾಡ್ತೀನಿ ನಾನು.
Thanks ರೀ ಅಜ್ಜರ, ನೀವು ಭಾವನಾತ್ಮಕವಾಗಿ ಮಾತಾಡ್ತೀರಪ್ಪ.
ಅಲ್ಲ, ಅವ್ರಿಗೂ ಕೂಡ ಅನ್ನ ಹಾಕ್ತಿರಲ್ಲ, ಅದು ಅದು ಅದನ್ನ ರೈತ.
ಅದೇ ರೀ ಮೇನ್.
ಇಡೀ ಜಗತ್ತಿಗೆ.
ನಮ್ಮ ಮೊದಲು ಅವ್ರದ್ದು ವಿಚಾರ ಮಾಡಿ, ಅವ್ರು ನಾವು ರೈತರಿಗಿನ ಹೆಚ್ಚಿಂದ ಅವ್ರು ಕಾಯ್ತಾರೆ. ಅವ್ರು ಕಾಯ್ತಾರಂದ್ರೆ ನಾವು ಸುರಕ್ಷಿತವಾಗಿ ಅದೀವಿ ನಾವು.
ಅದು ಹೌದು.
ಅಲ್ಲಪ್ಪ, ಆ ಸೈನಿಕರ ಮ್ಯಾಗ ಅಷ್ಟೊಂದು ಅಭಿಮಾನ ಯಾಕಂತ?
ಯಾಕಂದ್ರೆ ನಮ್ಗೆ ಕಾಯ್ತಾರೆ.
ಹ್ಮ್ ಹ್ಮ್ ನಮ್ ದೇಶ ಕಾಯ್ತಾರ.
100 ಪೂರಾ ದೇಶ 142 ಮಿನಿಸ್ಟರ್ ಒಂದು ಸಣ್ಣ ಕೆಲಸ ಕಸ ದಬ್ಬನ್ನು ಮೊದಲು ಮಾಡಿ ಒಂದು ರಾಷ್ಟ್ರಪತಿ ತನ ಕಾಯ್ತಾರ. ಅದ್ರ ಸಲ ಅವರಿಗೆ ನಾನು ಮೊದಲು ಸ್ಥಾನ ಕೊಡ್ತೀನಿ, ಆಮೇಲೆ ನಾವು.
ಸೆಲ್ಯೂಟ್. ವಾ ವಾ ವಾ. ನೋಡ್ರಿ ವೀಕ್ಷಕರೇ, ಅವರು ಮಾತಾಡ್ತಾ ಮಾತಾಡ್ತಾ ಭಾವನಾತ್ಮಕವಾಗಿ ಅವರು ಭಾವನೆಯೊಳಗ ಜಾರಿ ಹೋದ್ರು. ಇಂತಹ ವ್ಯಕ್ತಿಗಳು ಸಿಗೋದು ನಮ್ಗೆ ಅಪರೂಪ. ಯಾಕಂತಂದ್ರೆ ನಾನು ಮೊದಲು ಹುಡ್ಕೊಂಬರೋದು ಯಾರನ್ನ ಅಂದ್ರೆ ಇಂಥವ್ರನ್ನ. ಇವರಲ್ಲಿರುವಂತಹ ಭಾವನೆಗಳು, ಬದುಕು, ಕಲೆ, ಜೀವನ, ಸಾಮರಸ್ಯ ಎಲ್ಲ ತೊಡಗೈತಿ ಇವ್ರೊಳಗ. ಈಗ ನಮ್ಮಂತವ್ರ ಜೊತೆಗೆ ಈಗೇನ್ ಈಗ ಬರುವಂತ ಪೀಳಿಗೆ ಒಳಗ ಏನಿಲ್ಲ ಸರ.
ಅಲ್ಲ,
ಅವಕ್ಕೆ ನೋವು ಅಂದ್ರೆ ಏನ್ ಗೊತ್ತಿಲ್ಲ, ಅಪ್ಪ ಅಂದ್ರೆ ಏನ್ ಗೊತ್ತಿಲ್ಲ, ಅಮ್ಮ ಅಂದ್ರೆ ಏನ್ ಗೊತ್ತಿಲ್ಲ. ಈ ಈ ಕಾಲಿಗೆ ಯಾರಿಗಾರ ಒದ್ರ ಏ ಒದಿಬಾರ್ದು, ನಮಸ್ಕಾರ ಮಾಡ್ಬೇಕು, ಈ ಸಂಸ್ಕಾರಗಳೇ ಇಲ್ಲ ಇವತ್ತಿನ ದಿವಸ ಜೀವನಕ್ಕ. ಅದಕ್ಕ ಇವರಿಂದ ನಾವು ಇವನ್ನ ಹೊರಗ್ ಬರ್ತಾವು, ಇವನ್ನ ತಿಳ್ಕೊಂಡು ನಾವು ನಮ್ಮ ಮುಂದಿನ ಪೀಳಿಗೆಗೆ ಇವನ್ನ ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶದಿಂದ ಈ ಕೆಲಸ ಮಾಡಕತ್ತೀನಿ. ಅಜ್ಜಾರ, ನೀವು ಬಹಳ ಒಳ್ಳೆಯವ್ರಿ, ನಿಮ್ಮ ಮನಸ್ಸು ನಿಷ್ಕಲ್ಮವಾದ ಮನಸ್ಸೈತಿ. ಈಗ ವಿಡಿಯೋ ಪರ್ಪಸ್ ಹೇಳಕತ್ತಿಲ್ಲ ನಾನು, ನೀವು ಭಾವನಾತ್ಮಕ ಕಣ್ಣೀರು ಹಂಗ ಬರೋದಲ್ಲದ,
ಹ್ಞೂ ರೀ,
ಹಂಗ ಬರೋದಿಲ್ಲ.
ಹೌದಿಲ್ಲ?
ಹೌದು ರೀ.
ಅಂತ ಹೆಂಗ ನಿಮ್ದು ಬದುಕು ಎಷ್ಟು ಇದು ಇಷ್ಟು ಈ ಒಂದು ಬರ್ಬೇಕಾದ್ರ ಏನ್ ಕಾರಣ ಅಂತ? ಈ ನಿಮ್ ನೇಕಾರಿಕೆ ಒಳಗ್ ಬದುಕು ಅಷ್ಟು ಚಂದ ಇದ್ದಿಲ್ಲ,
ಚಂದ ಇದ್ದಿಲ್ಲ, ಇದು ಚಂದ ಐತಿ.
ಇದ ಚಲೋ ಐತಿ.
ಹಾಂ, ಒಳ್ಳೆ ವಾತಾವರಣ ಸಿಗ್ತದೆ ನಮಗೆ, ಒಳ್ಳೆ ಗಾಳಿ ಸಿಗ್ತದೆ.
ಹ್ಮ್ ಹ್ಮ್ ಅಲ್ಲಿ ಕುಂತಲ್ಲೇ ಮಗ್ಗದಾಗ ಅಲ್ಲೇ ರೂಮ್ನ್ಯಾಗ ಏನ್?
ಇದಕ್ಕಿಂತ ಹೆಚ್ಚಿನ ಮಗ್ಗದಾಗ ಅಲ್ಲೇ ಇರಬೇಕು, ರೂಮ್ನಾಗ ಇರಬೇಕು.
ಹ್ಮ್ ಹ್ಮ್
ಇಲ್ಲಿ ನೆಮ್ಮದಿ ಸಿಗ್ತದೆ, ಜೀರೋ ಟೆನ್ಷನ್.
ವಾ, zero tension,
Zero tension, correct correct.
ಹೌದು, ಜೀರೋ ಟೆನ್ಷನ್ ರೀ.
ಆರೋಗ್ಯ 100%,
100% ಆರೋಗ್ಯ.
0% tension, 100% ಆರೋಗ್ಯ.
100% ಆರೋಗ್ಯ.
ಸತ್ಯ ಸತ್ಯ.
ಎಂತ ಮಾತು ಹೇಳಿದ್ರಿ ಅಲ್ಲಿ.
ಅಲ್ಲ, ಈಗ ಅಲ್ಲಿ ಗೊತ್ತಾಗತ್ತೆ ಯಾವಾಗ್ಲೂ ಈ ಕನ್ನಡ ಉತ್ತಮವಾಗಿರ್ತಕ್ಕಂಥ ನೋಡ್ರಿ, ಇವತ್ತು ಸಿಟಿ ಒಳಗ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಈಗ ಎಲ್ಲೇ ಮಾಡ್ತಕ್ಕಂಥ ಪ್ಲಾಟ್ಗಳಲ್ಲಿ ಈಗ ಗಾರ್ಡನ್ ಅಂತ ಬಿಟ್ಕೊಳ್ತಾರೆ.
ಬರ್ರಿ ಹೋಗೋಣ ಕಡೆಗೆ. ಹ್ಮ್ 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 ಅಜ್ಜಾರ ನಿಂಬೆಹಣ್ಣು ತೋರ್ಸ್ರಿ.
ಇದು ಸಾವಯವ ಪದ್ಧತಿ ಮಾಡೋದ್ರಿಂದ ಈ ರೀತಿ ಲಿಂಬೆಹಣ್ಣು ಬರ್ತೈತೆ ರೀ.
ಹ್ಮ್ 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 ಏನ್ ಅಜ್ಜ ಇದು ನಿಮ್ ನಿಂಬೆಹಣ್ಣು, ನಿಮ್ ತೋಟದ ನಿಂಬೆಹಣ್ಣು ಎಷ್ಟು ದೊಡ್ಡ ದೊಡ್ಡ ಅದ ಅಲ್ಲವ?
ನಾ ಕೆಮಿಕಲ್ ಬಳಸಂಗಿಲ್ಲ. ಹಾಂ, ಇವು ಸಾವಯವ ಪದ್ಧತಿ ಮಾಡ್ತೇನೆ ರೀ ನಾನು. ಅದರ್ಲಿಂದ 4 ಲಿಂಬೆಹಣ್ಣು ಲೇವಲ್ಗೆ ಐತಿ, ಇದು ಸಮ ಐತಿ.
ಸಮ
ಇದು
ಸಮಯ
ಎಷ್ಟು ದೊಡ್ಡ ದೊಡ್ಡ ಅದಾವು.
ಎಷ್ಟು ದೊಡ್ಡ ದೊಡ್ಡ ಇಳುವರಿ ಸ್ವಲ್ಪ ಕಮ್ಮಿ ಬರ್ತದೆ ಅಷ್ಟೇ, ಸ್ವಲ್ಪ.
ಹ್ಮ್ ಹ್ಮ್.
ಒಂದು 10-15% ಕಡಿಮೆ ಬರ್ತದೆ.
ಆದ್ರೆ ಏನು
ಈ ಸೈಜ್ ನಿಂಬೆಹಣ್ಣು ಬರ್ತದೆ ನಮ್ಗೆ.
ಘಮ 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 ಅಂತಾವು.
ಹೌದ್ರಿ.
ಹ್ಮ್
ಇದಕ್ಕೆ ಕೆಮಿಕಲ್ ಹೊಡೆದಿಲ್ಲಲ್ರಿ ಸರ್ ನಾನು.
ಹ್ಮ್ ಈಗ ಬೇರೆ ತೋಟದಾಗ ನೋಡಿದ್ವಿ ನಾವು, ಇಷ್ಟಿಷ್ಟೇ ಹಣ್ಣು ಇರ್ತಿದ್ವು, ಆದ್ರೆ ಗಿಡ ತುಂಬಾ ಇರ್ತಿದ್ವು.
ಹಿಂಗಾಗಿ ಹೌದು. ಹಾಂ,
ಆದ್ರ ಈ ಸೈಜ್ ನೋಡಿದ್ರೆ ನಿಂಬೆಹಣ್ಣು ದೊಡ್ಡ ಅದಾವು.
ದೊಡ್ಡ ಅದು
ಇದು ಸಾವಯವದಿಂದ ಬೆಳಿತಕ್ಕಂತ ಬೆಳೆ ಬೆಳೆದ್ರೆ ಈ ತರ ಬರ್ತದೆ ಅನ್ಸರ್ ಇದು.
ಸಾವಯವದಿಂದ ಬೆಳೆಸಿದ್ವಿ ಈ ಥರ ಬರ್ತದೆ.
ಆಮೇಲೆ ತಾವು ಕೂಡ ಬಡ್ಡಿಗೆ ಏನಾದ್ರು ಮಳೆ ಹೊಡೆದಿರಾ?
ಏನು ಹೊಡೆದಿಲ್ಲ ರೀ ಸರ, ಏನು ಹೊಡೆದಿಲ್ಲ.
ಹೊಡೆದಿಲ್ಲ. ಹಾ,
ಏನ್ ಸರ್ ಮಳೆಗೆ ಬಡ್ಡಿ ಹೊಡೆಯೋದು ವಿಶೇಷ?
ಅದೇ ಈಗ ಅತಿ ಹೆಚ್ಚು ಈ ಕೆಲವು ಕಾಯಿ ಬಿಡ್ಲಾರ್ದಂತ ಗಿಡಗಳಿದ್ರೆ ಬಡ್ಡಿಗೆ ಹೊಡಿಬೇಕು ಅಂತೇಳಿ ತಾವು ಮಾಡಿಲ್ಲ ಅದನ್ನ.
ಮಳೆ ಹೊಡಿತಾರೆ, ಅದು ಯಾವುದನ್ನು ಒಂದು ಗಿಡಕ್ಕೂ ಹೊಡೆದಿಲ್ಲ.
ಮಳೆ ಹೊಡೆದ್ರೆ ಲಾಭ ಆಗತ್ತಾ?
ಅದ್ರ ಅವಶ್ಯ
ಅದು ಕಾಯಿ ಜಾಸ್ತಿ ಬಿಡ್ತದೆ.
ಅದು ನಿಮ್ಮ ಹ್ಮ್ ಹ್ಮ್ ಹೇಳಿ.
ಅದರ್ಲಿಂದ ಏನಾಗ್ತದೆ ಅಂದ್ರೆ ನನಗೆ ಒಂದು ಅನಿಸಿಕೆ ವೈಯಕ್ತಿಕ, ಗಿಡನ ಡ್ಯಾಮೇಜ್ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಗಿಡ ನನ್ನ ಜೀವ ಇದ್ದಂಗೆ ಅದು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಖಾಲಿ ಒಂದು ಮುಳ್ಳು ಚುಚ್ಚರು ಬ್ಯಾನೆ ಆಗ್ತದೆ. ಅದು ಒಂದು ಮಗು ಥರ ಬೆಳೆಸೀನಿ ನಾನು.
ಹಾ ಹಾ. ಓಹೋ.
ಅದಕ್ಕಾಗ ಮಳೆ ಹೊಡೋದು ನನಗೆ ಇಷ್ಟ ಇಲ್ಲ.
ಅದಕ್ಕ ಅವು ಇವ್ರು ಬ್ರದರ್ ಒಬ್ರು ಮಳೆ ಹೊಡೆದು ಆ ಗಿಡ ತುಂಬಾ ಕಾಪು ಕುಂದ್ಸ್ಯಾರಂತ,
ಹೌದೌದ್ರಿ,
ಅಲ್ಲ, ಈಗ ಇವ್ರಿಗೆ ಆ ಸಮಸ್ಯೆ ಉದ್ಭವ ಆಗಿಲ್ಲ, ಕಾಯಿ
ಆ ವಿಧಾನ ಮಾಡಿಲ್ಲ ನೀವು. ಹ್ಮ್
ಆಗಿಲ್ಲ.
ಬಿಡ್ತಾ ಇದೆ.
ಹಾ ಹಾ ಅದು ಸಮಸ್ಯೆ ಬಂದ್ರೆ ಹೊಡಿಬೇಕ್ರಿ ಅದನ್ನ.
ಕಾಯಿ ಬಿಡ್ತಾ ಇದೆ, ಹೊಡಿಬೇಕು.
ಬಂದ್ರೆ ಈಗ ಕೆಲವು ದೊಡ್ಡ ಗಿಡಗಳು ಇರೋದ್ರಿಂದ ಅದನ್ನ
ಹ್ಮ್ ಹ್ಮ್ ಸರ್. ಹ್ಮ್
ಈ ಯಾವ ಗಿಡಗಳಲ್ಲಿ ಕಾಯಿ ಆಗೋದಿಲ್ಲ ಅಂತ ಗಿಡಗಳಿಗೆ ಅದನ್ನ ಒಂದು ಪ್ರಾಯೋಗಿಕವಾಗಿ ಮಾಡಿ ತೋರಿಸಿದ್ದಾರೆ, ಮಾಡ್ತಾನೂ ಇದ್ದಾರೆ ಇವತ್ತು ರಾಜ್ಯದಲ್ಲಿ ಜನ.
ಹ್ಮ್
ನಾವು ಈಗ ಎಷ್ಟು ಮಾವು ಎಷ್ಟು ಇದಾವ್ರಿ ಇದ್ರಾಗ?
ಮಾವು ಗಿಡ ಅದಾವ, ಒಂದು 15-20 ಗಿಡ ಅದಾವ.
15 ಬೇರೆ ಬೇರೆ ತಳಿ.
ಬೇರೆ ಬೇರೆ ತಳಿ ರೀ ಅವು.
ಒಟ್ಟ ನಿಮ್ ತೋಟದಾಗ ಏನೇನ್ ಹಚ್ಚಿರಿ?
ಒಂದು ಆಬಿಗೆ ಬೆಳೆಸಿದ್ರಿ ಅದು.
ಹಾ ಹಾ ಹ್ಮ್
ಸೀತಾಫಲ ಚಿಕ್ಕಣ್ಣ ಗಿಡ ಐತೆ, ಆಮೇಲೆ ಡ್ರ್ಯಾಗನ್ ಪುಟಿ ಐತೆ, ಅವೆಲ್ಲ ಹಾಬಿಗೆ ಬೆಳೆಸಿದ್ರಿ.
ಹ್ಮ್ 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 ಡ್ರ್ಯಾಗನ್ ಐತಿ, ಡ್ರ್ಯಾಗನ್ ಐತ್ರಿ?
ಏನ್ರಿ ಡ್ರ್ಯಾಗನ್ ಐತೆ, ಒಂದು 8 ಗಿಡ ಹಚ್ಚೀನ್ರಿ, ಅದು ಹಾಬಿಗೆ ಬೆಳೆಸಿದ್ರಿ.
ಹಾ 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 ಈಗ ಮಾವು ಕೂಡ ಬೆಳೆದಿದ್ದೀರಿ
ಇಲ್ಲಿ ಬರ್ರಿ, ಇಲ್ಲ.
ಹೌದ್ರಿ.
ಸುಮಾರು ಒಂದು 10-15 ಗಿಡಗಳನ್ನ.
ಬೇರೆ ಬೇರೆ ಜಾತಿ ಒಂದು 4-5 ಜಾತಿ ಹೂ ಬೆಳೆಸೀನಿ.
ಹಾ ಹಾ ಇದ್ರ ಮೂಲ ಉದ್ದೇಶ ಏನಪ್ಪ? ಯಾಕೆ ನೀವು ಅತಿ ಹೆಚ್ಚು ಹಾಕ್ಬೋದಾಗಿತ್ತಲ್ಲ, ಯಾಕೆ ಸ್ವಲ್ಪ ಹಾಕಿದ್ರಿ?
ಇಲ್ಲಿ ಹಾಬಿಗೆ ಬೆಳೆಸೀನಿ. ಯಾರ್ಯಾರು ಫ್ರೆಂಡ್ ಬಂದ್ರೆ ತಿನ್ನಕ ಮಾಡಕ ಮಾರಕಲ್ರಿ ಇದು.
ಹಾ ಹಾ ಹಾ
ಇದು ಸ್ವಂತಕ್ಕೆ ಮಾಡಿದ್ರಿ ಇದು.
ಹಾ
ಯಾರ್ಯಾರು ದೋಸ್ತರು ಬಂದರು ಅವ್ರು ತಿಂದು ಹೋಗ್ಲಿ ತಗೊಂಡು ಹೋಗ್ಲಿ ಅಂತ ಮಾಡಿದ್ರಿ ಇದು. ಸಣ್ಣ ನೆಲ್ಲಿಕಾಯಿ, ದೊಡ್ಡ ನೆಲ್ಲಿಕಾಯಿ, ಆಮೇಲೆ ಇದು ಲಕ್ನೋ ಪಾರ್ಟಿ ಹಚ್ಚೀನಿ ರೀ ಪ್ಯಾರ್ಲನ್ನು, ಆಮೇಲೆ ತೈವಾನ್ ಪಿಂಕನು ಹಚ್ಚೀನಿ.
ಬಹಳ ಸಂತೋಷ. ಹಾ,
ಇದೇ 6 ಎಕರೆದಾಗ
ಇದು 6 ಎಕರೆದಾಗ ಬದುವಿಗೆ ಹಚ್ಚೀನಿ ರೀ.
8 ಎಕರೆ ಒಳಗೆ
ಬದಿಗೆ ಹಚ್ಚಿರಿ.
ಹಾಂ, 100 200 ತೆಂಗಿನ ಮರ ಅದಾವ ರೀ.
ಹಾ,
ಸುತ್ತವಾರ ತೆಂಗಿನ ಮರ ಹಚ್ಚೀನಿ.
ಇದು ನೀರ್ ಎಷ್ಟಿದೆ ನಿಮ್ದು?
ನಮ್ಮದು 2.5 ಇಂಚಿನ ನೀರು ಆಗ್ತಾವೆ, 2 ಬೋರ್ ಕೊಡಿ.
2 3 ಸೇರಿಸಿ.
ಹ್ಞೂ ರೀ.
ಹ್ಮ್
ಅದು ನೀರು ಬರೋದಿಲ್ಲ ಅಂತ ಹೇಳಿದರು ವೈಜ್ಞಾನಿಕರು, ತೋರಿಸಿದ್ದೆ.
ಹಾ.
ಬರೋದಿಲ್ಲ ಅಂತಂದ್ರೆ ಅದ್ರ ಬರೋದಿಲ್ಲ ಅಂತಂದ್ರೆ ಇಂಟ್ರೆಸ್ಟ್ ಭಾಳ ತಗೊಂಡೀನಿ ನಾನು.
ಆದ ನೀರ್ ಬಳಸ್ಕೊಂಡ ಈ ಕೃಷಿ ಮಾಡಿರಿ, ಏನ್ ತೊಂದ್ರೆ ಆಗಿಲ್ಲ.
ಅದೇ ನೀರು ಬಳಸಿ ಈ ರೀತಿ ಮಾಡೀನಿ. ಏನು ತೊಂದರೆ ಇಲ್ಲ ನೋಡ್ರಿ, ಕಾಣ್ತದೆ ನಿಮ್ಮ ಎದುರಿಗೆ ಕಾಣ್ತದೆ ಗಿಡ.
ಓಕೆ. ಇದು ಇದು ನಡ್ಬರ್ಕ್ ಜಾಗ ಉಳಿತೈತಲ್ಲ, ಇದ್ರಾಗ ಏನಾರು ಮಾಡ್ಬೋದನ್?
ಏನು ಮಾಡಬಾರ್ದು ರೀ ಇದ್ರ ಮ್ಯಾಗ.
ಏನ್ ಮಾಡ್ಬಾರ್ದು.
ಯಾಕಂದ್ರೆ ಎಲ್ಲ ಗಿಡಗಳಿಗೆ ಗಾಳಿ ಬಿಸಿಲು ಹೋಗುತ್ತಿರ್ಬೇಕು,
ಅವಕ್ಕೂ ಆರೋಗ್ಯ, ಗಾಳಿ ಆಡ್ಬೇಕು.
ಆರೋಗ್ಯ ಇರಬೇಕು, ಗಾಳಿ ಆಡಬೇಕು, ಬಿಸಿಲು ಬೀಳ್ಬೇಕು.
ಹಾ.
ಅಲ್ಲ, ಈಗ ಎಮರ್ಜೆನ್ಸಿಯಾಗಿ ನೀವು ಶೇಂಗಾನೋ ಉಳ್ಳಾಗಡ್ಡಿನೋ ಅಥವಾ ಸಣ್ಣ ತರಕಾರಿನೋ ಹಾಕೊಂಡು ನಿಮ್ಮ ಆದಾಯವನ್ನು ಮಾಡ್ಕೋಬೋದಲ್ರಿ ಇದ್ರಾಗ?
ಬ್ಯಾಡ್ರಿ ಸರ್, ನನಗೆ ಈ ಗಿಡ ಮುಖ್ಯ, ಇಂಪಾರ್ಟೆಂಟ್.
ಹಾ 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 ಹಾ
ಅದಕ್ಕಾಗಿ ಏನು ಧಕ್ಕೆ ಆಗಬಾರದು.
ಹಾ ಹಾ ಹಾ.
ಬರ್ರಿ ಸರ್,
ಹ್ಮ್ ಹ್ಮ್.
ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ.
ಇದು ದಾಳಿಂಬೆ, ವೆರಿ ಗುಡ್. ಹಾ, ನೋಡ್ರಿ ಎಷ್ಟು.
ಹಾ.
ಬಾ ದೀಪು, ಮುಂದೆ ಬಾ.
ಹಾ ಹಾ ಹಾ.
ಇವ್ರನ್ನ ಮಾತಾಡ್ತಾನ.
ಈಗ ಇವ್ರು.